ಒಂದು ಕಾಲದಲ್ಲಿ, ಒಂದು ಸಣ್ಣ ಹಳ್ಳಿಯಲ್ಲಿ, ಎಲ್ಲರನ್ನೂ ಪ್ರೀತಿಸಿದ ಮತ್ತು ಗೌರವಿಸಲ್ಪಟ್ಟ ಒಬ್ಬ ಬುದ್ಧಿವಂತ ವ್ಯಕ್ತಿಯು ವಾಸಿಸುತ್ತಿದ್ದನು. ಹ್ಯಾವಲ್ ಹಳ್ಳಿಯ ಮೇಯರ್ ಆಗಿ, ಅವರ ಮಾತುಗಳು ಹೆಚ್ಚಿನ ಮೌಲ್ಯವನ್ನು ಹೊಂದಿದ್ದವು ಮತ್ತು ಜನರು ಆಗಾಗ್ಗೆ ಮಾರ್ಗದರ್ಶನ ಪಡೆಯುತ್ತಿದ್ದರು. ಆದರೆ ಅವನ ಏಕೈಕ ಮಗ ವಿಭಿನ್ನನಾಗಿದ್ದನು. ಅವರು ತುಂಬಾ ಸೋಮಾರಿಯಾಗಿದ್ದರು. ಅವನು ತನ್ನ ದಿನಗಳನ್ನು ಹೆಚ್ಚಿನ ಸಮಯ ಮಲಗಿಸಿ ತನ್ನ ಸ್ನೇಹಿತರೊಂದಿಗೆ ತನ್ನ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದನು. ಯಾವುದೇ ಸಲಹೆಗಳು, ಸ್ಕೇಡಿಂಗ್ ಅಥವಾ ಎಚ್ಚರಿಕೆ ಅವನ ಮಾರ್ಗಗಳನ್ನು ಬದಲಾಯಿಸುವುದಿಲ್ಲ. ವರ್ಷಗಳು ಉರುಳಿದಂತೆ, ಬುದ್ಧಿವಂತರು ವಯಸ್ಸಾದರು ಮತ್ತು ಅವರ ಮಗನ ಭವಿಷ್ಯದ ಬಗೆಗಿನ ಅವರ ಕಾಳಜಿ ಇನ್ನಷ್ಟು ಗಾಢವಾಯಿತು. ತನ್ನ ಮಗನ ಜೀವನದ ಪ್ರಮುಖ ಪಾಠಗಳನ್ನು ಕಲಿಸಲು ಅವನು ಒಂದು ಮಾರ್ಗವನ್ನು ಕಂಡುಕೊಳ್ಳಬೇಕಾಗಿದೆ ಎಂದು ಅವನು ಅರಿತುಕೊಂಡನು. ಒಂದು ದಿನ, ಅವನು ತನ್ನ ಮಗನನ್ನು ತನ್ನ ಕೋಣೆಗೆ ಕರೆದನು. ನೀವು ಇನ್ನು ಮುಂದೆ ಮಗು ಏನಲ್ಲ. ನಿಮ್ಮ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಸಮಯ ಇದು. ನಿಮ್ಮ ಅಸ್ತಿತ್ವದ ನಿಜವಾದ ಉದ್ದೇಶವನ್ನು ನೀವು ಕಂಡುಹಿಡಿಯಬೇಕೆಂದು ನಾನು ಬಯಸುತ್ತೇನೆ. ಮತ್ತು ನೀವು ಮಾಡಿದಾಗ, ಅದನ್ನು ಯಾವಾಗಲೂ ನೆನಪಿಡಿ. ಇದು ನಿಮ್ಮ ಜೀವನದುದ್ದಕ್ಕೂ ನಿಮಗೆ ಸಂತೋಷ ಮತ್ತು ಸಂತೋಷವನ್ನು ತರುತ್ತದೆ. ನಂತರ ಅವನು ತನ್ನ ಸೂರ್ಯನನ್ನು ಒಂದು ಚೀಲವನ್ನು ಕೊಟ್ಟನು. ಕುತೂಹಲದಿಂದ, ಸೂರ್ಯನು ಅದನ್ನು ತೆರೆದು ನಾಲ್ಕು ಜೋಡಿ ಬಟ್ಟೆಗಳನ್ನು ಕಂಡುಕೊಂಡನು, ಪ್ರತಿ ಸೀಸನ್ಗೆ ಒಂದು, ಕೆಲವು ಕಚ್ಚಾ ಆಹಾರಗಳು, ಧಾನ್ಯಗಳು, ಮಸೂರ, ಅಲ್ಪ ಪ್ರಮಾಣದ ಹಣ ಮತ್ತು ನಕ್ಷೆಯನ್ನು ಕಂಡುಕೊಂಡನು. ತಂದೆ ಹೇಳಿದರು, ಈ ನಕ್ಷೆಯು ನಿಮ್ಮನ್ನು ಗುಪ್ತ ನಿಧಿಗೆ ಕರೆದೊಯ್ಯುತ್ತದೆ. ನೀವು ಅದನ್ನು ಹುಡುಕಿ ಮನೆಗೆ ತರಬೇಕೆಂದು ನಾನು ಬಯಸುತ್ತೇನೆ. ಸೂರ್ಯನು ರೋಮಾಂಚನಗೊಂಡನು. ಮೊದಲ ಬಾರಿಗೆ, ತನ್ನ ತಂದೆ ಅವನಿಗೆ ಅತ್ಯಾಕರ್ಷಕ ಕಾರ್ಯವನ್ನು ನೀಡಿದ್ದಾನೆ ಎಂದು ಅವನು ಭಾವಿಸಿದನು. ಅವರು ಮರುದಿನವೇ ತಮ್ಮ ಪ್ರಯಾಣಕ್ಕೆ ಕುತೂಹಲದಿಂದ ಹೊರಟರು. ನಿಧಿಯನ್ನು ಕಂಡುಹಿಡಿಯುವ ಕನಸುಗಳಿಂದ ತುಂಬಿದ್ದರು. ಪ್ರಯಾಣವು ದೀರ್ಘ ಮತ್ತು ಪೂರ್ಣ ಸವಾಲುಗಳಾಗಿತ್ತು. ಅವರು ಅರಣ್ಯ, ಪರ್ವತಗಳು, ಪ್ಲೇಟಸ್ ಮತ್ತು ನದಿಗಳನ್ನು ದಾಟಿ ಬದಲಾಗುತ್ತಿರುವ ಏಸನ್ಸ್ತುಗಳ ಮೂಲಕ ಪ್ರಯಾಣಿಸಿದರು. ದಾರಿಯುದ್ದಕ್ಕೂ ಅವರು ಅನೇಕ ಜನರನ್ನು ಭೇಟಿಯಾದರು. ಅವನೊಂದಿಗೆ ಆಹಾರ ಮತ್ತು ಆಶ್ರಯವನ್ನು ಉದಾರವಾಗಿ ಹಂಚಿಕೊಂಡ ಕೆಲವರು ಮತ್ತು ಇತರರು ಅವನನ್ನು ದೋಚಲು ಅಥವಾ ಮೋಸಗೊಳಿಸಲು ಪ್ರಯತ್ನಿಸುತ್ತಾರೆ. ಅವರು ಮಾನವೀಯತೆಯ ಅತ್ಯುತ್ತಮ ಮತ್ತು ಕೆಟ್ಟ ಬದಿಗಳನ್ನು ನೋಡಿದರು. ಮೊದಲಿಗೆ ಅವರು ನಿಧಿಯನ್ನು ತಲುಪುವಲ್ಲಿ ಮಾತ್ರ ಗಮನಹರಿಸಿದರು. ಅವರು ಹಿಂದಿನ ಹೂಬಿಡುವ ಹೂವುಗಳನ್ನು ಅವಸರದ, ಸುಂದರವಾದ ಸೂರ್ಯಾಸ್ತಗಳನ್ನು ನಿರ್ಲಕ್ಷಿಸಿದರು ಮತ್ತು ಅವನ ಸುತ್ತಲಿನ ಅದ್ಭುತಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿದರು. ಅವನ ಏಕೈಕ ಆಲೋಚನೆ ಬೇರೆಯವರ ಮುಂದೆ ನಿಧಿಯನ್ನು ಕಂಡುಹಿಡಿಯುವುದು. ಒಂದು ವರ್ಷದ ಪಟ್ಟು ಹಿಡಿದ ಪ್ರಯಾಣದ ನಂತರ, ಅವರು ಅಂತಿಮವಾಗಿ ನಕ್ಷೆಯಲ್ಲಿ ಗುರುತಿಸಲಾದ ಸ್ಥಳವನ್ನು ತಲುಪಿದರು. ಅದು ದೊಡ್ಡ ಮರವನ್ನು ಅದರ ತಳದಲ್ಲಿ ಹೊಂದಿರುವ ಬಂಡೆಯಾಗಿತ್ತು. ಅವನು ಮರದ ಕೆಳಗೆ ಅಗೆಯಲು ಪ್ರಾರಂಭಿಸಿದನು, ತನ್ನ ಎಲ್ಲಾ ಶಕ್ತಿಯಿಂದ ನಿಧಿಯನ್ನು ಹುಡುಕಿದನು. ಆದರೆ ಎರಡು ದಿನಗಳ ಬಳಲಿಕೆಯ ಪ್ರಯತ್ನದ ನಂತರ, ಅವರು ಏನೂ ಕಂಡುಬಂದಿಲ್ಲ. ನಿರಾಶೆ ಮತ್ತು ನಿರಾಶೆ, ಅವರು ಯೋಚಿಸಿದರು, ನನ್ನ ತಂದೆ ನನಗೆ ಸುಳ್ಳು ಹೇಳಿದರು.
ಆದರೆ ಈಗ ಅವನು ಏನು ಮಾಡಬಹುದು? ಭಾರವಾದ ಹೃದಯದಿಂದ ಅವರು ಕೈಬಿಟ್ಟು ಮನೆಗೆ ಹಿಂದಿರುಗಲು ಪ್ರಾರಂಭಿಸಿದರು. ಆದರೆ ಈ ಸಮಯದಲ್ಲಿ ಅವರ ಪ್ರಯಾಣವು ವಿಭಿನ್ನವಾಗಿ ಬಿದ್ದಿತು. ಈ ಸಮಯದಲ್ಲಿ ಅವರು ಇನ್ನು ಮುಂದೆ ವಿಪರೀತವಾಗಿರಲಿಲ್ಲ. ಅವರು ವಸಂತಕಾಲದ ರೋಮಾಂಚಕ ಹೂವುಗಳನ್ನು ಮತ್ತು ಮಾನ್ಸೂನ್ನ ಹಿತವಾದ ಮಳೆಯನ್ನು ಮೆಚ್ಚಲು ನಿಲ್ಲಿಸಿದರು. ಅವರು ಸ್ಕೈಸ್ ಅನ್ನು ಚಿತ್ರಿಸಿದ ವೆಟ್ಸ್ಗೆ ಹಾದುಹೋದರು ಮತ್ತು ಬೇಸಿಗೆಯ ಸಂಜೆಯ ಶಾಂತತೆಯನ್ನು ಆನಂದಿಸಿದರು. ಅವನ ಸರಬರಾಜು ಮುಗಿದಂತೆ ಅವನು ಬೇಟೆಯಾಡಲು, ಕುಕ್ಟ ಬೇಯಿಸಲು, ತನ್ನ ಬಟ್ಟೆಗಳನ್ನು ಹೊಲಿಯಲು ಮತ್ತು ಆಶ್ರಯಗಳನ್ನು ನಿರ್ಮಿಸಲು ಕಲಿತನು. ಸೂರ್ಯನಿಂದ ಸಮಯವನ್ನು ಹೇಗೆ ಹೇಳಬೇಕು ಮತ್ತು ಕಾಡು ಪ್ರಾಣಿಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದು ಹೇಗೆ ಎಂದು ಅವನು ಕಂಡುಹಿಡಿದನು. ದಾರಿಯುದ್ದಕ್ಕೂ ಅವನು ಮತ್ತೆ ತನಗೆ ಸಹಾಯ ಮಾಡಿದ ಜನರ ಬಳಿಗೆ ಹೋದನು ಮತ್ತು ಈ ಸಮಯದಲ್ಲಿ ಅವರು ಅವರೊಂದಿಗೆ ಹೆಚ್ಚು ಕಾಲ ಇದ್ದರು. ಅವರ ದಯೆಯನ್ನು ಸರಿಪಡಿಸಲು ಅವರು ತಮ್ಮ ಕೆಲಸಕ್ಕೆ ಸಹಾಯ ಮಾಡಿದರು. ಕ್ರಮೇಣ ಜನರು ಅಪರಿಚಿತರಿಗೆ ಎಷ್ಟು ಕರುಣಾಮಯಿಯಾಗಿರಬಹುದು ಎಂದು ಅವರು ಅರಿತುಕೊಂಡರು. ಅವರು ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಕಂಡುಕೊಂಡರು, ಕೃತಜ್ಞತೆಯ ಕೃತ್ಯಗಳು, ಶಾಂತಿಯ ಕ್ಷಣಗಳು ಮತ್ತು ಅವನ ಸುತ್ತಲಿನ ಜೀವನದ ಸೌಂದರ್ಯವನ್ನು ಅನುಭವಿಸಿದರು. ಎರಡು ವರ್ಷಗಳ ನಂತರ ಮಗ ಅಂತಿಮವಾಗಿ ಮನೆಗೆ ಮರಳಿದರು. ಅವನು ನೇರವಾಗಿ ತನ್ನ ತಂದೆಯ ಬಳಿಗೆ ಹೋಗಿ, ತಂದೆ, ತಂದೆ, ನಾನು ಹಿಂತಿರುಗಿದ್ದೇನೆ. ಮುದುಕನು ಅವನನ್ನು ಪ್ರೀತಿಯಿಂದ ಅಪ್ಪಿಕೊಂಡನು. ನನ್ನ ಮಗ, ಮತ್ತೆ ಸ್ವಾಗತ. ಹೇಳಿ, ನಿಮ್ಮ ಪ್ರಯಾಣ ಹೇಗಿತ್ತು? ನೀವು ನಿಧಿಯನ್ನು ಕಂಡುಕೊಂಡಿದ್ದೀರಾ? ಉತ್ತರಿಸುವ ಮೊದಲು ಮಗ ಹಿಂಜರಿದರು. ಆಗ ಅವನು, ತಂದೆಯೇ, ನನಗೆ ನಿಧಿ ಸಿಗಲಿಲ್ಲ. ಬಹುಶಃ ಬೇರೊಬ್ಬರು ನನ್ನ ಮುಂದೆ ಅದನ್ನು ಪಡೆದುಕೊಂಡಿದ್ದಾರೆ. ಆದರೆ ನನಗೆ ಕೋಪ ಅಥವಾ ವಿಷಾದವಿಲ್ಲ. ವಿಫಲವಾದ ಕಾರಣ ದಯವಿಟ್ಟು ನನ್ನನ್ನು ಕ್ಷಮಿಸಿ. ತಂದೆ ನಿಧಾನವಾಗಿ ಮುಗುಳ್ನಕ್ಕು, ನನ್ನ ಪ್ರೀತಿಯ ಮಗ, ಯಾವುದೇ ನಿಧಿ ಇರಲಿಲ್ಲ. ಮಗ ದಿಗ್ಭ್ರಮೆಗೊಂಡನು. ಏನು? ನಂತರ ನೀವು ನನ್ನನ್ನು ಈ ಪ್ರಯಾಣದಲ್ಲಿ ಏಕೆ ಕಳುಹಿಸಿದ್ದೀರಿ? ತಂದೆ ನಿಧಾನವಾಗಿ ಉತ್ತರಿಸಿದರು. ಹೇಳಿ, ನನ್ನ ಮಗ, ನಿಮ್ಮ ಪ್ರಯಾಣ ಹೇಗಿತ್ತು? ನೀವು ಅದನ್ನು ಆನಂದಿಸಿದ್ದೀರಾ? ಮಗ ಒಂದು ಕ್ಷಣ ಯೋಚಿಸಿ, ತಂದೆ, ಮೊದಲಿಗೆ ನಾನು ಅದನ್ನು ಆನಂದಿಸಲಿಲ್ಲ. ನಿಧಿಯನ್ನು ಕಂಡುಹಿಡಿಯುವಲ್ಲಿ ನಾನು ತುಂಬಾ ಗಮನ ಹರಿಸಿದ್ದೆ, ನನ್ನ ಸುತ್ತಲಿನ ಎಲ್ಲವನ್ನೂ ನಾನು ನಿರ್ಲಕ್ಷಿಸಿದೆ. ಆದರೆ ಹಿಂತಿರುಗುವಾಗ ಎಲ್ಲೆಡೆ ಸೌಂದರ್ಯವನ್ನು ನಾನು ಗಮನಿಸಿದೆ. ನಾನು ಸ್ನೇಹಿತರನ್ನು ಮಾಡಿಕೊಂಡಿದ್ದೇನೆ, ಹೊಸ ಕೌಶಲ್ಯಗಳನ್ನು ಕಲಿತಿದ್ದೇನೆ ಮತ್ತು ಹಿಂದೆಂದಿಗಿಂತಲೂ ಅನುಭವಿ ಜೀವನವನ್ನು ಅನುಭವಿಸಿದೆ. ಆ ಅನುಭವಗಳು ನನಗೆ ತುಂಬಾ ಜೋವನ್ನು ತಂದವು, ನಿಧಿಯನ್ನು ಕಂಡುಹಿಡಿಯದ ನೋವನ್ನು ನಾನು ಮರೆತಿದ್ದೇನೆ. ತಂದೆ ತೃಪ್ತಿಯಿಂದ ತಿಳಿದಿದ್ದರು ಮತ್ತು ಹೇಳಿದರು, ಅದು ನನ್ನ ಮಗ, ನೀವು ಹುಡುಕಬೇಕೆಂದು ನಾನು ಬಯಸಿದ ನಿಜವಾದ ನಿಧಿ. ಜೀವನವು ಒಂದೇ ಗುರಿಯನ್ನು ಬೆನ್ನಟ್ಟುವ ಬಗ್ಗೆ ಅಲ್ಲ. ನೀವು ಗಮ್ಯಸ್ಥಾನದ ಮೇಲೆ ಹೆಚ್ಚು ಗಮನ ಹರಿಸಿದರೆ, ನೀವು ದಾರಿಯುದ್ದಕ್ಕೂ ಅದ್ಭುತಗಳನ್ನು ಕಳೆದುಕೊಳ್ಳುತ್ತೀರಿ. ಜೀವನದ ನಿಜವಾದ ಉದ್ದೇಶವೆಂದರೆ ಅದನ್ನು ಸಂಪೂರ್ಣವಾಗಿ ಬದುಕುವುದು, ಪ್ರತಿ ಕ್ಷಣದಲ್ಲೂ ಬೆಳೆಯುವುದು, ಪ್ರತಿ ಅನುಭವವನ್ನು ಸವಿಯುವುದು ಮತ್ತು ಪ್ರಯಾಣದಲ್ಲಿಯೇ ಅಡಗಿರುವ ಸಂಪತ್ತನ್ನು ಕಂಡುಹಿಡಿಯುವುದು. ಮಗನು ನಿಧಾನವಾಗಿ ಮುಗುಳ್ನಕ್ಕು ಈಗ ಅವನು ತನ್ನ ತಂದೆಯ ಬುದ್ಧಿವಂತಿಕೆಯನ್ನು ಅಂತಿಮವಾಗಿ ಅರ್ಥಮಾಡಿಕೊಂಡನು.